ನರೇಗಾ ಕಾಮಗಾರಿಯಲ್ಲಿ ಗೋಲ್ಮಾಲ್, ಪಂಚಾಯತ್ ಭವನದ ಬದಲು ಬ್ಯಾಂಕ್ ಕಟ್ಟಡ ನಿರ್ಮಾಣ, ಸಾರ್ವಜನಿಕರ ಆಕ್ರೋಶ, ಪ್ರತಿಭಟನೆಯ ಎಚ್ಚರಿಕೆ. ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಹಾಲಾಡಿ ಗ್ರಾಮ ಪಂಚಾಯತ್ನಲ್ಲಿ ಭಾರತ ಸರ್ಕಾರದ ಯೋಜನೆಯಾದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯನ್ನು ದುರುಪಯೋಗಗೊಳಿಸಿದ ಘಟನೆ ಬೆಳಕಿಗೆ ಬಂದಿದೆ. ಈ ಬಗ್ಗೆ ಸ್ಥಳೀಯ ನಿವಾಸಿ ರಾಜೇಶ್ ಅವರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ನೀಡಿದ್ದಾರೆ.
ಹಾಲಾಡಿ ಪಂಚಾಯತಿಯಲ್ಲಿ ಏನಪ್ಪಾ ಅಂದ್ರೆ ಈಗ ಮ- ಆ, ಉದ್ಯ- ಉದ್ಯೋಗ ಖಾತ್ರಿ ಅಡಿಯಲ್ಲಿ ಆ, ಮ- ಪಂಚಾಯತಿ ಭವನ ಆಗ್ಬೇಕಂತ ಬಂದಿರೋಂತ ಸ್ಯಾಂಕ್ಷನ್ ಆಗಿರುವಂತದ್ದು. ಅದನ್ನ ಇವ್ರು ಈಗ ದುರುಪಯೋಗ ಮಾಡಿ ಕಮರ್ಷಿಯಲ್ ಬಿಲ್ಡಿಂಗ್ ಗೆ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾವು ಒಂದು ಅಬ್ಜೆಕ್ಷನ್ ನೋಡಿ ಅದ್ರ ಬಗ್ಗೆ ಗೊತ್ತಾಯ್ತು. ತಿಳ್ಕೊ- ಗೊತ್ತಾಗಿ ನಾವೆಲ್ಲರಿಗೂ ಅದನ್ನ ಸ್ಪಷ್ಟನೆ ಮಾಡ್ಬೇಕಂತೇಳಿ ಅರ್ಜಿ ಹಾಕ್- ಸಲ್ಲಿಸಿದೀವಿ. ಅದ್ರ ಬಗ್ಗೆ ಯಾವ್ದು ರೆಸ್ಪಾನ್ಸ್ ಇಲ್ಲ. ಈಗ ನಾವು ಪಿ ಡಿ ಒ ಕೊಟ್ಟಿದ್ದು, ಪಂಚಾಯತಿ ಬಂದಿದೆ, ಆಮೇಲೆ ಆ, ತಾಲೂಕ್ ಪಂಚಾಯತಿ ಕಳ್ಸಿದೀವಿ. ಅಧಿಕಾರಿಗಳೆಲ್ಲರಿಗೂ ನಾವು ಆಲ್ಮೋಸ್ಟ್ ನೋಟಿಸ್ ಕಳ್ಸಿದೀವಿ. ಇದ್ರ ಬಗ್ಗೆ ಯಾವ್ದು ನಮ್ಗೆ ರೆಸ್ಪಾನ್ಸಿಬಲ್ ಬರ್ಲಿಲ್ಲ. ನಾವು ಕೊಟ್ಟೀಗ ಒಂದೂವರೆ ಎರಡು ತಿಂಗಳಾಯ್ತು, ಯಾವುದೇ ರೆಸ್ಪಾನ್ಸಿಬಲ್ ಇಲ್ಲ. ಈಗ ಇದೀಗ ಇಪ್ಪತ್ತು ಲಕ್ಷ ರೂಪಾಯಿ ಬಜೆಟ್ ಇದು. ಇದೀಗ ಅವರು ಯಾವ ತರ ಮಾಡಿದ್ದಾರೆ ಏನು ಅಂತ ಎಲ್ಲ ಗೊತ್ತಾಗ್ಬೇಕಲ್ಲ. ಇದೀಗ ನೋಡ್ರಿ ಬ್ಯಾಂಕ್ ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ. ಅದಕ್ಕೋಸ್ಕರ ನಾವು ನೋಡೋಣ ಏನಪ್ಪ ಇದು ಬ್ಯಾಂಕ್ ಅಂತ ಹೇಳ್ತಿದಾರಲ್ಲ, ಅದ್ರ ಬಗ್ಗೆ ಏನಂತ ನಮ್ಮ ಮನದಟ್ಟಾಗ್ಬೇಕಲ್ಲ, ಅದಕ್ಕೆ ತಿಳ್ಕೊಳ್ಬೇಕಂತ ಹೇಳಿ ನಾವು ಕೇಳಿದ್ರೆ ಯಾವ್ದು ನಮ್ಗೆ ಸ್ಪಷ್ಟನೆಯಾದ ಮಾಹಿತಿ ಕೊಡ್ಲಿಲ್ಲ. ಕಾಮಗಾರಿ ನಿಲ್ಲಿಸಿದ್ರೆ ಮುಂದಕ್ಕೆ ಹೋರಾಟ ಮಾಡ್ಬೇಕಾಗುತ್ತೆ. ಇದ್ರ ಬಗ್ಗೆ ಧರಣಿ ಕೂರುವಂತ ವ್ಯವಸ್ಥೆ ಮಾಡ್ಬೇಕಾಗುತ್ತೆ, ಹೋರಾಟ ಕೊಡ್ಬೇಕಾಗುತ್ತೆ. ಡಿ ಸಿಗೆಲ್ಲ ನಾವು ಲೆಟರ್ ಕಳ್ಸಿದೀವಿ, ಮನೆ ಏನಂತ ನೋಡ್ಬೇಕು. ಈಗ ಯಾವುದೇ ಉತ್ತರ ಬರ್ಲಿಲ್ಲ ಇನ್ನ.
ಹೌದು, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿಯಲ್ಲಿ ಪಂಚಾಯತ್ ಭವನ ನಿರ್ಮಾಣಕ್ಕಾಗಿ ಇಪ್ಪತ್ತು ಲಕ್ಷ ರೂಪಾಯಿ ಹಣವನ್ನು ಮಂಜೂರಾತಿ ಪಡೆಯಲಾಗಿತ್ತು. ಬಳಿಕ ಹಾಲಾಡಿ ಗ್ರಾಮ ಪಂಚಾಯತ್ ವತಿಯಿಂದ ಹರಾಜು ಪ್ರಕ್ರಿಯೆ ನಡೆಸಲಾಗಿತ್ತು. ಹರಾಜಿನಲ್ಲಿ ಬೇಳಂಜೆ ಬೋಜುಕುಲಾಲ್ ಅವರು ಪಂಚಾಯತ್ ಭವನ ನಿರ್ಮಾಣದ ಕಾಮಗಾರಿಯನ್ನು ಗುತ್ತಿಗೆಗೆ ಪಡೆದು ಕಾಮಗಾರಿ ಆರಂಭಿಸಿದ್ದರು. ಆದರೆ ಗುತ್ತಿಗೆದಾರರ ಮೂಲಕ ಹಾಲಾಡಿ ಗ್ರಾಮ ಪಂಚಾಯತ್ ಮಾತ್ರ ಯೋಜನೆಯ ನಿಯಮದ ಪ್ರಕಾರ ಮಾಡಬೇಕಾಗಿದ್ದ ಪಂಚಾಯತ್ ಭವನ ನಿರ್ಮಾಣದ ಕಾಮಗಾರಿಯನ್ನು ನಡೆಸುವ ಬದಲು ಬ್ಯಾಂಕ್ ಕಟ್ಟಡ ನಿರ್ಮಾಣ ಮಾಡುತ್ತಿರುವುದು ಹಾಲಾಡಿ ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಬಗ್ಗೆ ಸಂಬಂಧಪಟ್ಟವರು ಕ್ರಮ ಕೈಗೊಳ್ಳಬೇಕು ಎಂದು ಸ್ಥಳೀಯ ನಿವಾಸಿ ಸಿ ಕೆ ಅನ್ವರ್ ಆಗ್ರಹಿಸಿದ್ದಾರೆ.
ಹಾಲಾಡಿಯಲ್ಲಿ ಗ್ರಾಮ ಪಂಚಾಯತ್ ವತಿಯಿಂದ ಉದ್ಯೋಗ ಖಾತ್ರಿ ಹಾಗೂ ಗ್ರಾಮ ಸಭಾಭವನ ಒಂದು ಒಂದು ಇಪ್ಪತ್ತು ಲಕ್ಷದ ಅನುದಾನ ಸೆಂಟ್ರಲ್ ಗೌರ್ಮೆಂಟಿಂದ ಬಂದಿರ್ತದೆ. ಅದನ್ನು ಇವರು ದುರುಪಯೋಗ ಮಾಡಿ ಆ ಹಣವನ್ನು ಅ, ಸಭಾಭವನ ಮಾಡೋದು ಬಿಟ್ಟು ಬ್ಯಾಂಕ್ ಆಫ್ ಬರೋಡ ಎನ್ನುವರೊಟ್ಟಿಗೆ ಒಳ ಒಪ್ಪಂದ ಮಾಡಿಕೊಂಡು ಅವರಿಗೆ ಬಿಲ್ಡಿಂಗ್ ಮಾಡಿ ಕೊಡ್- ಕೊಡ್ತಾ ಇದ್ದಾರೆ. ಅದು ಬಿಲ್ಡಿಂಗ್ ಆಗ್ತಾ ಇರುವ ಹಂತದಲ್ಲಿ ನೋಡಿದರೆ ಗೊತ್ತಾಗ್ತದೆ. ಸ್ಟ್ರಾಂಗ್ ರೂಮ್ ಮಾಡಿದ್ದಾರೆ, ಎ ಟಿ ಎಂ ಫೆಸಿಲಿಟಿ ಮಾಡಿದ್ದಾರೆ, ಎಲ್ಲ ಇದನ್ನು ಮಾಡಿದ್ದಾರೆ. ಶೀಘ್ರದಲ್ಲೇ ಬಿಟ್ಟು ಕೊಡ್ತೇನೆ ಎಂದು ಮ- ಮ- ಒಳ ಒಪ್ಪಂದ ಸಹ ಮಾಡಿದ್ದು ಮಾಡಿ ಕೆಲಸ ನಡೆಸ್ತಾ ಇದ್ದಾರೆ. ಅದು ಅಲ್ಲದೆ ಇದರ ಹಿಂದೆ ತುಂಬ ಹೋರಾಟ ಮಾಡಿದ್ದಾರೆ ಜನ, ಹಾಲಾಡಿಯ ನಿವಾಸಿಗಳು. ಯಾರು ಏನು ಹೇಳಿದರು ಯಾವುದಕ್ಕೂ ಇವರು ತಲೆಬಾಗುವುದಿಲ್ಲ. ಅದಕ್ಕಾಗಿ ಇದನ್ನು ಇದನ್ನು ಕಾನೂನುಬದ್ಧವಾಗಿ ನಾವು ಹೋರಾಡ್ತಾ ಇದ್ದೇವೆ. ಇದು ಯಾವ ಕಾರಣಕ್ಕೂ ಬ್ಯಾಂಕ್ ಆಫ್ ಬರೋಡ ಆಗಕೂಡ್ದು, ಗ್ರಾಮ ಸಭಾಭವನವೇ ಆಗಬೇಕಾಗಿ ನಮ್ಮೆಲ್ಲರ ಒಂದು ಅನಿಸಿಕೆ. ಅದು ಅಲ್ಲಿ ಇಪ್ಪತ್ತು ಲಕ್ಷದ ಅನುದಾನದ ಪ್ರತಿ ಕುಲಂಕುಷವಾಗಿ ಪರಿಶೀಲನೆ ಆಗಬೇಕು. ಆ ಹಣ ಎಲ್ಲಿ ಹೋಗಿದೆ, ಯಾರು ಯಾರಿಗೆ ಸಂದಿದೆ, ಆ ಹಣದಲ್ಲಿ ಎಷ್ಟು ಜನರಿಗೆ ಪಾಲಾಗಿದೆ ಎಂಬುದನ್ನು ತಿಳಿ ತಿಳಿಯಬೇಕು. ಅದಕ್ಕಾಗಿ ನಾವು ಡಿ ಸಿ ಅವರಿಗೆ ಸಮೇತ ಇದು ಕಳಿಸಿದ್ದೇವೆ.
ಇದೀಗ ನರೇಗಾ ಯೋಜನೆಯಡಿಯಲ್ಲಿ ಬ್ಯಾಂಕ್ ಆಫ್ ಬರೋಡಾ ಕಚೇರಿ ನಿರ್ಮಿಸಲಾಗುತ್ತಿರುವುದು ಕೇಂದ್ರ ಸರ್ಕಾರದ ನಿಯಮದ ಉಲ್ಲಂಘನೆಯಾಗಿದೆ. ಅಲ್ಲದೆ ಬ್ಯಾಂಕಿಗೆ ಅಗತ್ಯವಿರುವ ಸ್ಟ್ರಾಂಗ್ ರೂಮ್ ಹಾಗೂ ಬ್ಯಾಂಕಿಗೆ ಅಗತ್ಯವಿರುವ ರೀತಿಯಲ್ಲಿ ಕಟ್ಟಡದ ಕಾಮಗಾರಿಯನ್ನು ತ್ವರಿತವಾಗಿ ನಡೆಸಲಾಗುತ್ತಿರುವುದು ಸ್ಪಷ್ಟವಾಗಿದೆ. ಆದರೆ ಜನಹಿತದಿಂದ ಕಟ್ಟಡ ನಿರ್ಮಾಣವಾಗುತ್ತಿದ್ದು, ಕಟ್ಟಡದಲ್ಲಿ ಪಂಚಾಯತ್ ಭವನವನ್ನೇ ಮಾಡಲಾಗುವುದು ಎಂದು ಪಂಚಾಯತ್ ಅಧ್ಯಕ್ಷ ಚೋರಾಡಿ ಅಶೋಕ್ ಶೆಟ್ಟಿ ಹೇಳಿದ್ದಾರೆ.
ನಮ್ಮ ಪಂಚಾಯತ್ನಲ್ಲಿ ಅಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ಟುವಷ್ಟು ಅನುದಾನಗಳ ಕೊರತೆ ಇತ್ತು. ಅಂತ ಸಂಪನ್ಮೂಲ ಇಲ್ಲ ಇಲ್ಲಿ, ಎಂತ ಇಂಥ ಇಂಡಸ್ಟ್ರಿಗಳು ಇಲ್ಲ, ಸಂಪನ್ಮೂಲಗಳ ಕೊರತೆ ಇತ್ತು. ಆದರೂ ಜನರಿಗೆ ಉಪಯೋಗ ಆಗೋ ದೃಷ್ಟಿಯಿಂದ ನಾವೊಂದು ಬಿ ಜೆ ಪಿ ಕಾಂಗ್ರೆಸ್ ಅಂತೇನು ಗ್ರೂಪ್ಗಳಿಲ್ಲ, ಎಲ್ಲ ಒಟ್ಟಿಗೆ ಸೇರಿ ಚರ್ಚೆ ಮಾಡಿ ಒಂದು ತೀರ್ಮಾನವನ್ನು ತಗೊಂಡ್ವಿ. ತಗೊಂಡು ಬ್ಯಾಂಕ್ ಕಟ್ಟಡ ಕಟ್ಟುವ ಅನ್ನುವಂಥ ತೀರ್ಮಾನಕ್ಕೆ ಬಂದ್ವಿ. ಸಿಂಪಲ್ ಆಗಿ ಪೂಜೆ ಮಾಡಿ ಟೆಂಡರ್ ಮುಖೇನ ಕಾಮಗಾರಿಯನ್ನು ಕೈಗೊತ್ತು, ಪಾರದರ್ಶಕವಾದ ಟೆಂಡರ್ ಕರೆದು ಆನ್ಲೈನ್ನಲ್ಲೇ ಟೆಂಡರ್ ಆಗಿ ಪಾರದರ್ಶಕವಾಗಿ ಕಾಮಗಾರಿಯನ್ನು ಕೈಗೆತ್ತಿಕೊಂಡ್ವಿ. ಈ ತನ್ಮಧ್ಯೆ ಅಪಸ್ವರಗಳು ಕೇಳಿ ಬಂದು ಎನ್ ಆರ್ I G ಹಣವನ್ನು ದುರುಪಯೋಗ ಮಾಡಿಕೊಳ್ತೀವಂತ ಲಾಯರ್ ನೋಟಿಸ್ ಕೂಡ ಬಂತು ನಮಗೆ. ಬಂದಾಗ ನಾವು ಏನ್ ನಡ್ಸ್ಕೊಂಡೆ, ನಾವು ಇಲ್ಲಿ ಅವ್ಯವಹಾರಕ್ಕೆ ಆಸ್ಪದ ಕೊಡೋದಿಲ್ಲ, ಜನರಿಗೆ ಒಳ್ಳೇದಾಗುವುದಾದ್ರೆ ಒಳ್ಳೇದಾಗಲಿ ಒಂದು ದೃಷ್ಟಿಯಿಂದ ಆ ನಿರ್ಣಯ ತಗೊಂಡಿದ್ವಿ. ತದನಂತರ ನಾವು ಒಂದು ತೀರ್ಮಾನ ತಗೊಂಡಿದ್ವಿ. ಆಯ್ತು, ಎನ್ ಆರ್ I ಜಿಯಲ್ಲಿ ನಾವು ಇಪ್ಪತ್ತು ಲಕ್ಷ ಇದೆ, ಇಪ್ಪತ್ತು ಲಕ್ಷ ಡ್ರಾ ಮಾಡ್ಲಿಕ್ಕೆ ನಮ್ಮ ಹತ್ರ ಆಗ್ಲಿಲ್ಲ. ಅದಕ್ಕೆ ದಾನಿಗಳಿಂದ ಹಣವನ್ನು ತೆಗೆದುಕೊಂಡು ಏನಾದರೂ ಮಾಡಿ ಅದನ್ನು ಕಂಪ್ಲೀಟ್ ಮಾಡಬೇಕು ಅನ್ನುವಂಥ ಹಂತದಲ್ಲಿರುವಾಗ ಅದು ಕಾನೂನು ಬಾಹಿರ ಅನ್ನುವಂಥದ್ದು, ಕಾನೂನು ಪ್ರಕಾರ ಇಲ್ಲ, ಎನ್ ಆರ್ I G ಹಣವನ್ನು ಇದು ಉಪಯೋಗಿಸ್ಕೊಳ್ಬಾರದು ಅನ್ನುವಂಥ ಒಂದು ಯು ಎಚ್ ಲಾ ವಕೀಲರಿಂದ ನೋಟಿಸ್ ಕೂಡ ಬಂತು. ಆವಾಗ ಒಂದು ನಿರ್ಧಾರ ತಗೊಂಡೆ, ಏನು ಕಾನೂನಾತ್ಮಕವಾಗಿ ಇಲ್ಲ, ಹತ್ತು ಲಕ್ಷ ರೂಪಾಯಿ ಒಂದು ವೇಳೆ ಸರ್ಕಾರ ಅದಕ್ಕೆ ವಾಪಸ್ ಕಟ್ಲಿಕ್ಕೆ ಹೇಳಿದ್ರೆ ಕಟ್ಲಿಕ್ಕೆ ಕೂಡ ನಾವು ದಾನಿಗಳಿಂದ ನೆರವು ಪಡೆದು ವಾಪಸ್ ಕಟ್ಲಿಕ್ಕೆ ಕೂಡ ರೆಡಿ ಇದ್ದೇವೆ. ಮತ್ತೆ ಬ್ಯಾಂಕ್ ಸರ್ಕಾರ ಬ್ಯಾಂಕ್ ಅಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ಗ್ರಾಮ ಪಂಚಾಯತ್ ಭವನವನ್ನೇ ಮಾಡ್ತೇವೆ ನಾವು, ಗ್ರಾಮ ಪಂಚಾಯತ್ ಆಫೀಸನ್ನೇ ಅದನ್ನಾಗಿ ಪರಿವರ್ತನೆ ಮಾಡ್ತೇವೆ.
ಈ ಬಗ್ಗೆ ಉಡುಪಿ ಜಿಲ್ಲಾಧಿಕಾರಿಗಳಿಗೆ ಲಿಖಿತ ದೂರು ನೀಡಲಾಗಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಸಾರ್ವಜನಿಕರು ಆಕ್ರೋಶ ಹೊರಹಾಕಿದ್ದಾರೆ.
ಇನ್ನಾದರೂ ಸಂಬಂಧಪಟ್ಟವರು ತಕ್ಷಣ ಎಚ್ಚೆತ್ತುಕೊಂಡು ಕಾಮಗಾರಿ ತಡೆಹಿಡಿಯಬೇಕು ಮತ್ತು ನರೇಗಾ ಯೋಜನೆಯ ಹಳಿ ತಪ್ಪಿಸಿದವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ಅಲ್ಲದೆ ದುರ್ಬಳಕೆಯಾದ ನರೇಗಾ ಅನುದಾನದ ಮೊತ್ತದ ಜೊತೆಗೆ ಬಡ್ಡಿ ಸಮೇತ ಸರ್ಕಾರಕ್ಕೆ ಮರುಪಾವತಿಸುವಂತೆ ಆದೇಶಿಸಬೇಕು ಎಂದು ಸ್ಥಳೀಯರು ಆಗ್ರಹಿಸಿದ್ದಾರೆ. ತಪ್ಪಿದಲ್ಲಿ ಉಗ್ರ ಹೋರಾಟ ಅನಿವಾರ್ಯವಾಗಲಿದೆ ಎಂದು ಎಚ್ಚರಿಸಿದ್ದಾರೆ.